ಮರ ಬಿದ್ದು ಸಾವಿಗೀಡಾದವರ ಮನೆಗೆ ಸಚಿವರ ಭೇಟಿ, ಚೆಕ್ ವಿತರಣೆ. coffeenadu chikkamagaluru ಇನಲ್ಲಿ ಸುರಿದ ಬಿರುಗಾಳಿ ಸಹಿತ ಧಾರಾಕಾರ ಮಳೆಗೆ ಬಾಳೆಹೊನ್ನೂರು ವ್ಯಾಪ್ತಿಯಲ್ಲಿ ಮರ ಬಿದ್ದು ಬೈಕ್ ಸವಾರ ಅನಿಲ್ ರಜೋರಿಯೋ ಹಾಗೂ ಆಟೋ ಚಾಲಕ ರತ್ನಾಕರ್ ಅವರು ಮೃತಪಟ್ಟಿದ್ದು, ಅವರ ಮನೆಗೆ ಇಂದು ಜಿಲ್ಲಾ ಉಸ್ತುವಾರಿ ಸಚಿವರಾದ k j jaarj ಅವರು ಭೇಟಿ ನೀಡಿ ಅವರ ಕುಟುಂಬದವರಿಗೆ ಸಾಂತ್ವನ ಹೇಳಿ ಇಬ್ಬರಿಗೂ ತಲಾ ಐದು ಲಕ್ಷ ನೀಡಿದರು.
ಸರಿ
ತುಂಬ ಮರಗಳು ರೋಡಲ್ಲೆಲ್ಲ ಸಿಕ್ಕಿದೆ ಸರ್.
ಸರಿ ಸ್ವಲ್ಪ ಜಾಗ ಕೊಡಬೇಕು ಅಂತ.
ಏನಾದರೂ ಹಾಸ್ಟೆಲ್ಸ್ ಇಂಟ್ರೆಸ್ಟೆಡ್ ಇದ್ದರೆ we will admit sir.
ಹಾಂ
ಸದ್ಯಕ್ಕೆ will take the details.
ಹಾಂ, ಎಷ್ಟು ಜನ ಮಕ್ಕಳಿದ್ದಾರೆ ನಿಮಗೆ? ಎರಡು ಮಕ್ಕಳು, ಇಬ್ಬರು ಓದ್ತಾ ಇದ್ದಾರಮ್ಮ.
ಹೌದು, P U C sir.
Education ಏನಾದರೂ ಬೇಕಾದರೆ ಹೇಳಿ ರಾಜೇಗೌಡ ರಾಜೇಗೌಡರಿಗೆ ಹೇಳಿ.
ಅದನ್ನ ಇಲ್ಲ, ಅದನ್ನ ಮಾಡ್ತೀವಿ.
Yes.
ಹಾಂ, ಮಾಡಿ ಕೊಡೋದು. ಅದು ಬೈಕಲ್ಲಿ ಬರುವಾಗ ಇದಾಗಿದೆ.
ಇಲ್ಲಿಂದ ಈಚೆಯಿಂದ ಹೋಗುವಾಗ.
ಬಾಳೆಹೊನ್ನೂರಿಗೆ ಹೋಗ್ತಾ ಇದ್ದೆ ಸರ್.
ಇಲ್ಲಿಂದ ಹೋಗುವಾಗ ಬಾಳೆಹೊನ್ನೂರಿಗೆ ಹೋಗ್ತಾ ಇದ್ದಾರೆ ನೋಡಿ.
ಬಾಳೆಹೊನ್ನೂರಿಗೆ ಹೋಗ್ತಾ ಇದ್ದೆ ಸರ್.
ಬಳಿಕ ಮಾತನಾಡಿದ ಅವರು, ಕಳೆದ ಕೆಲ ದಿನಗಳ ಹಿಂದೆ chikkamagaluru ಇನಲ್ಲಿ ಸುರಿದ ಧಾರಾಕಾರ ಮಳೆಗೆ ಮರ ಬಿದ್ದು ಸಾವಿಗೀಡಾದ ಅನಿಲ್ ರಜೋರಿಯೋ ಹಾಗೂ ರತ್ನಾಕರ್ ಅವರ ಮನೆಗೆ ಇಂದು ಭೇಟಿ ನೀಡಿ ತಲಾ ಐದು ಲಕ್ಷ ನೀಡಿದ್ದೇವೆ ಹಾಗೂ ಅವರ ಮಕ್ಕಳ ಮುಂದಿನ ವಿದ್ಯಾಭ್ಯಾಸದ ಖರ್ಚನ್ನ ನೋಡಿಕೊಳ್ಳುತ್ತೇವೆ ಎಂದು ಮಾತನಾಡಿದರು.
ಇಲ್ಲಿ ಮರ ಬಿದ್ದುಬಿಟ್ಟು ಪ್ರಯಾಸದವ್ರ ಮನೇಲಿ ನಾವಿದ್ದೀವಿ ಈಗ. ಅವರಿಗೆ ಈಗ ನಮ್ಮ ಸರ್ಕಾರದ ಪರವಾಗಿ ಡಿ ಸಿ ಅವರು, ಎಸ್ ಪಿ ಅವರು ಮತ್ತು ನಮ್ಮ ಚೇರ್ಮನ್ರು ಕಡೀಲು ಮತ್ತು ಎಮ್ ಎಲ್ ಎ ಅವರು ಅವೆಲ್ಲ ಇದ್ದೀವಿ. ಇಲ್ಲೇ ಪ ಪಂಚಾಯತ್ ಸದಸ್ಯರು ಅವರು ಇದ್ದಾರೆ. ನಾವೆಲ್ಲ ಬಂದ್ಬಿಟ್ಟು ನೋಡ್ಕೊಂಡು ಪಾಪ ಏನಾಗಿದೆ ಅಂದ್ಬಿಟ್ಬಿಟ್ರೆ ಅವ್ರು ಯಾರಾದರೂ ಪ್ರಾಣ ಕಳ್ಕೊಂಡ್ರೆ ನಾವು ಹಣ ಕೊಟ್ಟರೆ ಅದೇನು ಅದೇನು ಅದು ಪರಿಹಾರ ನಿಜವಾಗಿ ಅಲ್ಲ. ಆದರೂ ಅವ್ರಿಗೆ ಏನಾದರೂ ಸ್ವಲ್ಪ ಕಷ್ಟ ಸುಖದಲ್ಲಿ ಇರಲಿ ಅಂದ್ಬಿಟ್ಬಿಟ್ಟು ನಾವು ರೀತಿ ಐದು ಲಕ್ಷ ರೂಪಾಯಿ ಕೊಡ್ತಾಯಿದ್ದೀವಿ. ಈಗ ಈ ಮನೆಯದು ಸ್ವಲ್ಪ ಪಂಚಾಯತಿಂದ ಮಾಡ್ಕೊ ಪಂಚಾಯತಿಂದ ಮಾಡಿದ್ರೆ ಅದು ನೀವೇ ಮಾಡಿಕೊಟ್ರೆ, ಪಂಚಾಯತಿಂದ ಮಾಡಿ ಪೂರ್ತಿ ಆಗಲಿಲ್ಲ.
ಪಂಚಾಯತಿಂದ ಮಾಡಿದ್ದು. ಹ್ಞೂ ಸರ್, ಪೂರ್ತಿ ಆಗಿಲ್ಲ.
ಅದನ್ನು ಈಗ ರಾಜೇಗೌಡರು ಮಾಡ್ತಿದ್ದೆ ಅಂತ ಹೇಳ್ತಾರೆ.
ಇದ್ರೆ ನಾನು ಕಂಪ್ಲೀಟ್ ಮಾಡಿಸ್ಕೊಡ್ತೀನಿ.
ಮತ್ತು ಅವ್ರ ಮಗಳಿಗೆ ಪುಸ್ತ ಬುಕ್ಕು ಅದು ಓದಲಿಕ್ಕೆ ಮತ್ತು ಮುಂದೆ ಓದಲಿಕ್ಕೆ ಸಮೇತ ನಾನು ಇವ್ರಿಗೆ ಹೇಳ್ದಿದ್ದು ಬನ್ನಿ, ಅವರು ನಮ್ಮ ಡಿ ಸಿ ಅವರಿಗೆ ಹೇಳಿದ್ರೆ ಅವರು ಸ್ವಲ್ಪ ವ್ಯವಸ್ಥೆಗಳು ಮಕ್ಕಳಿಗೆ ಓದೋ ವಿಚಾರದಲ್ಲಿ ಏನಾದ್ರು ವ್ಯವಸ್ಥೆ ಮಾಡಿ. ಓದಿದ ಕೂಡಲೇ ಅದನ್ನು ನಿಮಗೆ ಬುಕ್ಕು ತುಂಬ ಓಡಿಸೋಣ. ಯಾಕೆಂದರೆ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದರೆ ನೋಡಿ, ಬಡವರು ಒಬ್ಬ ಇದು ಇದು ಇದೊಂದಲ್ಲ. ಅಂದರೆ ಗೌರ್ಮೆಂಟ್ ಸ್ಕೂಲಲ್ಲಿ ಏನಾಗ್ತದೆ, ಅವ್ರ ಟೀಚರ್ಗಳೆಲ್ಲ ಕ್ವಾಲಿಫೈಡ್ ಟೀಚರ್ಗಳಿರ್ತಾರೆ. ಬೇರೆ ಕಡೆಯಲ್ಲಿ ಅವರು ಏನು ಫೀಸು ಜಾಸ್ತಿ ಮಾಡ್ತಾರೆ, ಸ್ವಲ್ಪ ಇಂಗ್ಲೀಷ್ ಓದ್ ಮಾಡ್ತಾರೆ ಹೊರತು ನಿಜವಾಗಿ ಟ್ರೈನ್ಡ್ ಆಗಿರೋ ಟೀಚರ್ಗಳು ಇರೋದು ಗೌರ್ಮೆಂಟ್ ಸ್ಕೂಲಲ್ಲಿ. ಈ ಗೌರ್ಮೆಂಟ್ ಸ್ಕೂಲ್ಗಳು ಸಮೇತ ಇನ್ಫ್ರಾಸ್ಟ್ರಕ್ಚರ್ಸ್ ಎಲ್ಲ ಡೆವಲಪ್ ಮಾಡಲಿಕ್ಕೆ ಮಾಡ್ತಾ ಇದ್ದೀವಿ, ನಮ್ಮ ಶಾಸಕರು ಮಾಡ್ತಾ ಇದ್ದಾರೆ.
ಆಮೇಲೆ ಇನ್ನೊಂದು ರತ್ನಾಕರ್ ಸರ್, ಕೊಬ್ಬರಿ ಹತ್ರ ಆಟೋದ ಮೇಲೆ
ಇನ್ನೊಬ್ಬರು ರತ್ನಾಕರ್ ಅಂದ್ರೆ ಆಟೋದಲ್ಲಿ ಹೋಗ್ತಾ ಇದ್ರು. ರತ್ನಾಕರು ಆಟೋ ಡ್ರೈವರ್ ಆಗಿದ್ದರು. ಇನ್ನೂ ಮದುವೆ ಆಗಿರಲಿಲ್ಲ ಅವರಿಗೆ.
ಮರ ಬಂದು
ಅವರು ಅಣ್ಣ ಬಂದಿದ್ದಾರೆ ಇಲ್ಲಿ, ತಮ್ಮನ ಅಣ್ಣ ಅಣ್ಣ ಅಣ್ಣ
ತಮ್ಮ
ಅವ್ರಿಗೂ ಐದು ಲಕ್ಷ ಕೊಡ್ತೀವಿ ಸರ್.
ಅವ್ರಿಗೂ ಐದು ಲಕ್ಷ ರೂಪಾಯಿ ಪರಿಹಾರ ಕೊಡ್ತಾ ಇದ್ದೀವಿ. ಏನಾಗಿದೆ ಅಂತ ಹೇಳಿದ್ರೆ ಅದೊಂಥರ ಇದು ಆರು ಜನ ಕ ಇದ್ದರಂತೆ, ಆರು ಜನ ಡ್ರಾಪ್ ಮಾಡಿ ಬರುವಾಗ ಮ ಇದಾಗಿದೆ. ಇಲ್ಲ ಅಂತ ಹೇಳ್ಬಿಟ್ರೆ ಪಾಪ ಆರು ಜನರು ಮರ ಇದಾಗ್ತಾ ಇದೆ. ಬನ್ನಿ ಡಿ ಸಿ ಅವ್ರು ಯಾಕಂದ್ರೆ
ಭಾಳ ದೊ ಭಾಳ ದೊಡ್ಡ ಮರ ಸರ್, ನಾನು ಹೋಗಿದ್ದೆ ಅಲ್ಲಿಗೆ,
ಬನ್ನಿ, ಈ ಕಡೆ ಬನ್ನಿ ಬನ್ನಿ.
ಅದಕ್ಕೆ ನೋಡಿ, ನಾವು ಆದಷ್ಟು ಈಗ ಡಿ ಸಿ ಅವರು ಮತ್ತು ಬೇರೆಯವರು ಹೇಳಿದರು, ಫಾರೆಸ್ಟ್ ಅವರಿಗೆ ಹೇಳ್ಬಿಟ್ಟು ಎಲ್ಲಿ ಸ್ವಲ್ಪ ಡೇಂಜರ್ ಇರೋ ಮರಗಳನ್ನ ಕಡಿಯುವಂಥ ಕೆಲಸ ಮಾಡಬೇಕು.
ಸಿಕ್ಕಾಪಟ್ಟೆ ದೊಡ್ಡ
ಇವತ್ತು ರಿವ್ಯೂ ಮಾಡುವಾಗ ಹೇಳ್ತೀನಿ.
ಒಣಗಿರೋ ಒಣಗಿರೋ ಮರ.
ನಾನೀಗ ಹೋಗಿ ಡಿ ಸಿ ಆಫೀಸಲ್ಲಿ ರಿವ್ಯೂ ಮೀಟಿಂಗ್ ಇಟ್ಕೊಂಡಿದ್ದೀನಿ. ಎಮ್ ಎಲ್ ಎಸ್ಸು ಮತ್ತು ಡಿ ಸಿ ಎಸ್ ಪಿ ಎಲ್ಲ ಇರ್ತಾರೆ ಅಲ್ಲಿ, ಫಾರೆಸ್ಟ್ ಅವರು ಬರ್ತಾರೆ ಅಲ್ಲಿ, ಅವರಿಗೂ ಸಮೇತ ಹೇಳ್ತೀನಿ.
ಸರ್, ಒಣಗಿದ್ದು ಮತ್ತೆ ಹಸಿ ಹರೆ ರೋಡಿಗೆ ಬಂದಿರುತ್ತಲ್ಲ, ಅದನ್ನ ಮಾತ್ರ ಕಟಾವು ಮಾಡಿ.
ಅದೇ ಹೇಳಿದಮ್ಮ, ಅದೇ ಅದೇ ಮಾಡ್ತೀನಿ. ಅಲ್ಲ, ಹಸಿದು ಮಾಡೋದಿಲ್ಲ, ರೋಡಿಗೆ ಬ.
ಅಲ್ಲ ಬಿಡು, ರೋಡ್ ಬಾಗಿರೋದು.
ಈ ಸಂದರ್ಭದಲ್ಲಿ ಶಾಸಕ t d rajegowda, ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.